ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 18-10-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಪ್ರಾತಃ ಮುರಳಿ. ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಬೇಕು. ನಾನು ಆತ್ಮ ಆಗಿದ್ದೇನೆ, ಇದನ್ನು ಒಳಗಿನಿಂದ ಮನನ ಮಾಡ್ತಾ ಇರಬೇಕು. ದೇಹಿ ಅಭಿಮಾನಿಯಾಗಿ ಸತ್ಯವಾದ ಚಾರ್ಟನ್ನಿಡಬೇಕು. ಆಗ ಬುದ್ಧಿವಂತರಾಗ್ತಾ ಹೋಗ್ತೀರಿ, ಬಹಳ ಲಾಭ ಆಗುತ್ತದೆ. ಪ್ರಶ್ನೆ ಆಗಿದೆ, ಬೇಹದ್ದಿನ ನಾಟಕವನ್ನ ತಿಳ್ಕೊಂಡಿರುವ ಮಕ್ಕಳು ಯಾವ ಒಂದು ನಿಯಮವನ್ನು ಚೆನ್ನಾಗಿ ತಿಳ್ಕೊಂಡಿರ್ತಾರೆ? ಉತ್ತರ ಆಗಿದೆ, ಇದು ಅವಿನಾಶಿ ನಾಟಕವಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯು ಪಾತ್ರವನ್ನು ಅಭಿನಯಿಸಲಿಕ್ಕೆ ತಮ್ಮ ಸಮಯಾನುಸಾರ ಬರಲೇಬೇಕಾಗ್ತದೆ. ನಾವು ಸದಾ ಶಾಂತಿಧಾಮದಲ್ಲಿಯೇ ಕುಳಿತಿರ್ತೇವೆ ಅಂತ ಯಾರಾದರೂ ಹೇಳಿದರೆ ಅದು ನಿಯಮನೇ, ಲಾನೇ ಇಲ್ಲ. ಅಂಥವರಿಗೆ ಪಾತ್ರಧಾರಿ ಎಂದು ಹೇಳೋದಿಲ್ಲ. ಈ ಬೇಹದ್ದಿನ ಅರ್ಥಾತ್ ಜ್ಞಾನದ ಮಾತುಗಳು ಬೇಹದ್ದಿನ ತಂದೆಯೇ ನಮಗೆ ತಿಳಿಸ್ಕೊಡ್ತಿದ್ದಾರೆ. ಓಂ ಶಾಂತಿ. ತಮ್ಮನ್ನು ಆತ್ಮ ಎಂದು ತಿಳಿದು ಕುತ್ಕೊಳ್ಬೇಕು. ದೇಹಾಭಿಮಾನವನ್ನು ಬಿಟ್ಟು ಕುತ್ಕೊಳ್ಳಿ. ಬೇಹದ್ದಿನ ತಂದೆಯು ಮಕ್ಕಳಿಗಿಲ್ಲಿ ತಿಳಿಸ್ತಿದ್ದಾರೆ. ಅಂದರೆ ನಿರಾಕಾರಿ ತಂದೆ ಹೇಳುವಾಗ ನಾವು ಆತ್ಮ ನಿರಾಕಾರಿ ಸ್ಮೃತಿಯಲ್ಲಿ ಇರಬೇಕು. ಯಾರಿಗೆ ಈ ಜ್ಞಾನ ತಿಳುವಳಿಕೆ ಇಲ್ಲ ಅವರಿಗೆ ತಿಳಿಸ್ಕೊಡ್ಲಾಗ್ತದೆ. ಆತ್ಮ ತಿಳ್ಕೊಳ್ತಾ ಇದೆ, ತಂದೆ ಸತ್ಯವನ್ನೇ ತಿಳಿಸ್ತಿದ್ದಾರೆ. ನಾನಾತ್ಮ ಎಷ್ಟು ಬುದ್ಧಿಹೀನನಾಗಿದ್ದೆ, ನಾನಾತ್ಮ ಅವಿನಾಶಿಯಾಗಿದ್ದೇನೆ, ಶರೀರ ವಿನಾಶಿಯಾಗಿದೆ. ನಾನು ಆತ್ಮಾಭಿಮಾನವನ್ನ ಬಿಟ್ಟು ದೇಹಾಭಿಮಾನದಲ್ಲಿ ಸಿಲುಕೊಂಡಿದ್ದೆ. ಅಂದಮೇಲೆ ತಿಳುವಳಿಕೆ ಅರ್ಥಾತ್ ಬುದ್ಧಿಹೀನರಾದ್ರಲ್ವಾ? ತಂದೆ ಹೇಳ್ತಾರೆ, ಎಲ್ಲ ಮಕ್ಕಳು ದೇಹಾಭಿಮಾನದಲ್ಲಿ ಬಂದು ಬುದ್ಧಿಹೀನ ಅರ್ಥಾತ್ ತಿಳುವಳಿಕೆ ಹೀನರಾಗ್ಬಿಟ್ಟಿದ್ರಿ. ಪುನಃ ನೀವು ತಂದೆಯ ನೆನಪಿನ ಮೂಲಕ ದೇಹಿ ಅಭಿಮಾನಿಗಳಾಗ್ತಾ ಇದ್ದೀರಿ. ಸಂಪೂರ್ಣ ಬುದ್ಧಿವಂತರಾಗ್ಬಿಡೋರಿ. ಕೆಲವರಂತೂ ಆಗ್ಬಿಟ್ಟಿದ್ದಾರೆ, ಇನ್ನು ಕೆಲವರು ಪುರುಷಾರ್ಥ ಮಾಡ್ತಿದ್ದಾರೆ. ಬುದ್ಧಿಹೀನರಾಗೋದ್ರಲ್ಲಿ ಅರ್ಧ ಕಲ್ಪ ಹಿಡಿಸ್ತದೆ. ಈ ಅಂತಿಮ ಜನ್ಮದಲ್ಲಿ ಪುನಃ ಬುದ್ಧಿವಂತರಾಗಬೇಕಾಗಿದೆ. ಅರ್ಧ ಕಲ್ಪದಿಂದ ಬುದ್ಧಿಹೀನ ಆಗ್ತಾ ಆಗ್ತಾ 100% ಬುದ್ಧಿಹೀನರಾಗ್ಬಿಟ್ಟಿದ್ದಾರೆ. ದೇಹಾಭಿಮಾನದಲ್ಲಿ ಬಂದು ಡ್ರಾಮಾ ಪ್ಲಾನ್ ಅನುಸಾರ ಕೆಳಗಿಳಿತಾ ಬಂದಿರಿ. ಈಗ ನಿಮ್ಗೆ ತಿಳುವಳಿಕೆ ಸಿಕ್ಕಿದೆ. ಆದ್ರೂ ಸಹ ಬಹಳ ಪುರುಷಾರ್ಥ ಮಾಡಬೇಕಾಗಿದೆ. ಏಕೆಂದ್ರೆ ಮಕ್ಕಳಲ್ಲಿ ದೈವಿ ಗುಣಗಳು ಸಹ ಇರಬೇಕು. ಮಕ್ಕಳಿಗೆ ತಿಳಿದಿದೆ, ನಾವು ಸರ್ವಗುಣ ಸಂಪನ್ನ 16 ಕಲಾ ಸಂಪನ್ನರಾಗಿದ್ವಿ. ಈ ಸಮಯದಲ್ಲಿ ನಿರ್ಗುಣ ಆಗಿದ್ದೇವೆ, ಯಾವುದೇ ಗುಣ ಇಲ್ಲ. ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಸೃಷ್ಟಿ ಆಟ ತಿಳ್ಕೊಂಡಿರಿ. ತಿಳ್ಕೊಳ್ತಾ ತಿಳ್ಕೊಳ್ತಾ ಎಷ್ಟು ವರ್ಷಗಳಾಯಿತು. ಆದರೂ ಸಹ ಯಾರು ಹೊಸಬರಿದ್ದಾರೋ ಅವರು ಬುದ್ಧಿವಂತರಾಗ್ತಾ ಹೋಗ್ತಾರೆ, ಅನ್ಯರನ್ನು ಬುದ್ಧಿವಂತ ಮಾಡುವ ಪುರುಷಾರ್ಥ ಮಾಡ್ತಾರೆ. ಇನ್ನೂ ಕೆಲವರಂತೂ ಏನನ್ನೂ ತಿಳ್ಕೊಂಡಿಲ್ಲ, ಬುದ್ಧಿಹೀನರು ಬುದ್ಧಿಹೀನರಾಗಿಯೇ ಉಳಿದಿದ್ದಾರೆ. ತಂದೆ ಬುದ್ಧಿವಂತರನ್ನಾಗಿ ಮಾಡ್ಲಿಕ್ಕೆ ಬಂದರೆ. ಮಕ್ಕಳು ತಿಳ್ಕೊಂಡಿದ್ದೀರಿ, ನಾನು ಮಾಯೆಯ ಕಾರಣ ಬುದ್ಧಿಹೀನನಾಗಿದ್ದೆ. ನಾವು ಪೂಜ್ಯರಾಗಿದ್ದಾಗ ಬುದ್ಧಿವಂತರಾಗಿದ್ವಿ, ಪುನಃ ನಾವೇ ಪೂಜಾರಿಗಳಾಗಿ ಬುದ್ಧಿಹೀನರಾಗ್ತೇವೆ. ಆದಿ ಸನಾತನ ದೇವಿ ದೇವತಾ ಧರ್ಮವೇ ಪ್ರಾಯಲೋಪ ಆಗ್ಬಿಟ್ಟಿದೆ. ಇದರ ಬಗ್ಗೆ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣರೆಷ್ಟು ಬುದ್ಧಿವಂತರಾಗಿದ್ರು, ರಾಜ್ಯಭಾರ ಮಾಡ್ತಿದ್ರು. ತಂದೆ ತಿಳಿಸ್ತಾರೆ, ತತತ್ವಂ, ನೀವು ಸಹ ಸ್ವಯಂ ನಾನೇ ಮತ್ತೆ ದೇವತಾ ಆಗ್ತೇನೆ ಎಂದು ತಿಳ್ಕೊಳ್ಳಿ. ನೀವು ಬಹಳ ಬಹಳ ತಿಳ್ಕೊಳ್ಳುವಂತ ಜ್ಞಾನದ ಮಾತುಗಳಾಗಿದೆ. ತಂದೆಯ ವಿನಃ ಮತ್ಯಾರೂ ತಿಳಿಸ್ಕೊಡಲು ಸಾಧ್ಯವಿಲ್ಲ. ಈಗ ಈ ಅನುಭವ ಆಗ್ತದೆ, ತಂದೆಯೇ ಶ್ರೇಷ್ಠಾತಿ ಶ್ರೇಷ್ಠ, ಬುದ್ಧಿವಂತರಿಗಿಂತಲೂ ಬುದ್ಧಿವಂತರಾಗಿದ್ದಾರಲ್ವಾ. ಮೊದಲನೇದು ಜ್ಞಾನ ಸಾಗರನಾಗಿದ್ದಾರೆ, ಸರ್ವರ ಸದ್ಗತಿದಾತನಾಗಿದ್ದಾರೆ, ಪತೀತ ಪಾವನನಾಗಿದ್ದಾರೆ. ಅವರೊಬ್ಬರಿಗೆ ಒಬ್ಬರದೇ ಮಹಿಮೆ ಇದೆ. ಇಷ್ಟು ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಬಂದು ಹೇಗೆ ಮಕ್ಕಳೇ ಮಕ್ಕಳೇ ಎಂದು ಎಷ್ಟು ಚೆನ್ನಾಗಿ ತಿಳಿಸ್ತಿದ್ದಾರೆ. ಮಕ್ಕಳೇ ಈಗ ಪಾವನರಾಗಬೇಕಾಗಿದೆ. ಅದಕ್ಕಾಗಿ ತಂದೆ ಒಂದೇ ಔಷಧ ಕೊಡ್ತಿದ್ದಾರೆ. ಯೋಗದಿಂದ ನೀವು 21 ಜನ್ಮಗಳಿಗಾಗಿ ನಿರೋಗಿಯಾಗ್ಬಿಡುವಿರಿ. ನಿಮ್ಮ ಎಲ್ಲ ರೋಗ ದುಃಖಗಳು ಸಮಾಪ್ತಿಯಾಗ್ತವೆ. ನೀವು ಮುಕ್ತಿಧಾಮದಲ್ಲಿ ಹೋಗ್ಬೇಕೆಂದು ತಿಳ್ಕೊಂಡಿದ್ದೀರಿ. ಅವಿನಾಶಿ ತಜ್ಞರ ಬಳಿ ಒಂದೇ ಔಷಧಿ ಇದೆ. ಆತ್ಮಕ್ಕೆ ಒಂದೇ ಇಂಜೆಕ್ಷನ್ ಅನ್ನು ಕೊಡ್ತಾರೆ. ಒಬ್ಬ ವ್ಯಕ್ತಿಯು ವಕೀಲ ವೃತ್ತಿಯನ್ನು ಮಾಡ್ತಾರೆ, ಇಂಜಿನಿಯರು ಸಹ ಇಂಜಿನಿಯರು ಸಹ ಆಗಿರ್ತಾರಲ್ವ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ತಮ್ಮ ವೃತ್ತಿಯಲ್ಲಿ ತೊಡಗಿರ್ತಾರೆ. ಇಂಜಿನಿಯರ್ ಇದ್ರೆ ಇಂಜಿನಿಯರಿಂಗ್ ವೃತ್ತಿ, ವಕೀಲಿದ್ರೆ ವಕೀಲ ವೃತ್ತಿ. ಬಾಬಾ ಬಂದು ನಮ್ಮನ್ನು ಪತೀತರಿಂದ ಪಾವನರನ್ನಾಗಿ ಮಾಡಿ ಎಂದು ತಂದೆಗೆ ಕರೆದಿದ್ದೇವೆ. ಏಕೆಂದ್ರೆ ಪತೀತರಾಗಿ ದುಃಖಿ ಆಗಿದ್ರಲ್ವ. ಶಾಂತಿಧಾಮಕ್ಕೆ ಪಾವನ ಪ್ರಪಂಚವೆಂದು ಹೇಳೋದಿಲ್ಲ, ಸ್ವರ್ಗಕ್ಕೆ ಪಾವನ ಪ್ರಪಂಚ ಎಂದು ಹೇಳ್ತಾರೆ. ಇದನ್ನು ಸಹ ತಂದೆ ತಿಳಿಸ್ತಾರೆ. ಮನುಷ್ಯರು ಶಾಂತಿ ಮತ್ತು ಸುಖವನ್ನು ಬಯಸ್ತಾರೆ. ಸತ್ಯ ಸತ್ಯವಾದ ಶಾಂತಿ ಎಲ್ಲಿ ಶರೀರವಿರೋದಿಲ್ವೋ ಅಲ್ಲಿ ಸಿಗ್ತದೆ. ಅದಕ್ಕೆ ನಿರಾಕಾರಿ ಜಗತ್ತು, ಅದಕ್ಕೆ ಶಾಂತಿಧಾಮ ಎಂದು ಹೇಳ್ತಾರೆ. ಶಾಂತಿಧಾಮದಲ್ಲಿಯೇ ಇರಬೇಕೆಂದು ಅನೇಕರು ಬಯಸ್ತಾರೆ, ಆದ್ರೆ ಕಾಯ್ದೆ ಇಲ್ಲ. ಅಂಥವರು ಪಾತ್ರಧಾರಿಯ ಆಗಿರೋದಿಲ್ಲ. ಮಕ್ಕಳು ನಾಟಕವನ್ನು ಯಥಾರ್ಥವಾಗಿ ತಿಳ್ಕೊಂಡಿರಿ. ಯಾವಾಗ ಪಾತ್ರಧಾರಿಗಳ ಪಾತ್ರ ಇರುವುದೋ ಆಗ ಹೊರಗಡೆ ಸ್ಟೇಜಿನ ಮೇಲೆ ಬಂದು ಪಾತ್ರವನ್ನು ಅಭಿನಯಿಸ್ತಾರೆ. ಈ ಬೇಹದ್ದಿನ ಮಾತುಗಳನ್ನು ಬೇಹದ್ದಿನ ತಂದೆ ತಿಳಿಸ್ತಾರೆ. ಜ್ಞಾನ ಸಾಗರನೆಂದು ಅವರಿಗೆ ಹೇಳೋದು. ಸರ್ವರ ಸದ್ಗತಿದಾತ ಪತೀತ ಪಾವನನಾಗಿದ್ದಾರೆ. ತತ್ವಗಳು ಸರ್ವರನ್ನು ಪಾವನ ಮಾಡಲು ಸಾಧ್ಯ ಆಗೋದಿಲ್ಲ. ಜಲ, ನೀರು ಅರ್ಥಾತ್ ಗಾಳಿ ಇತ್ಯಾದಿ ಎಲ್ಲವೂ ತತ್ವಗಳೇ. ಅವು ಹೇಗೆ ಸದ್ಗತಿ ಕೊಡ್ತವೆ? ಆತ್ಮ ಪಾತ್ರವನ್ನು ಅಭಿನಯಿಸ್ತಾ ಇದೆ. ಹಠಯೋಗದ ಪಾತ್ರವನ್ನ ಆತ್ಮವೇ ಅಭಿನಯಿಸ್ತದೆ. ಅಂದ್ರೆ ಯಾವುದೇ ಪಾತ್ರವನ್ನಾಗ್ಲಿ ಆತ್ಮನೇ ನಿರ್ವಹಿಸೋದು. ಬುದ್ಧಿವಂತರೇ ಈ ಮಾತುಗಳನ್ನ ಅರ್ಥ ಮಾಡ್ಕೊಳ್ತಾರೆ. ತಂದೆ ಎಷ್ಟೊಂದು ಯುಕ್ತಿಗಳನ್ನು ತಿಳಿಸ್ತಾರೆ. ಯಾವುದಾದ್ರೂ ಇಂತಹ ಯುಕ್ತಿಯನ್ನು ರಚಿಸಿ ಅದರಿಂದ ಪೂಜ್ಯರು ಮತ್ತು ಪೂಜಾರಿಗಳು ಹೇಗಾದೆವು ಎಂಬುದು ಮನುಷ್ಯರಿಗೆ ಅರ್ಥವಾಗಬೇಕು. ಪೂಜ್ಯರು ಹೊಸ ಪ್ರಪಂಚದಲ್ಲಿರ್ತಾರೆ, ಪೂಜಾರಿಗಳು ಹಳೆಯ ಪ್ರಪಂಚದಲ್ಲಿರ್ತಾರೆ. ಪಾವನರಿಗೆ ಪೂಜ್ಯರೆಂದು, ಪತೀತರಿಗೆ ಪೂಜಾರಿಗಳೆಂದು ಹೇಳ್ತಾರೆ. ಇಲ್ಲಂತೂ ಎಲ್ಲರೂ ಪತೀತರಾಗಿದ್ದಾರೆ. ಏಕೆಂದ್ರೆ ವಿಕಾರದಿಂದ ಜನ್ಮ ಪಡೀತಾರೆ. ಸತ್ಯುಗದಲ್ಲಿರೋದೇ ಶ್ರೇಷ್ಠರು. ಅದಕ್ಕೆ ಸಂಪೂರ್ಣ ಶ್ರೇಷ್ಠಾಚಾರಿಗಳೆಂದು ಅವರಿಗೆ ಗಾಯನ ಮಾಡ್ತಾರೆ. ಈಗ ನೀವು ಮಕ್ಕಳು ಸಹ ಈ ರೀತಿ ಆಗ್ಬೇಕಾಗಿದೆ. ಆದರೆ ಪರಿಶ್ರಮ ಇದೆ. ಮುಖ್ಯ ಮಾತು ನೆನಪಿನದಾಗಿದೆ. ನೆನಪಿನಲ್ಲಿರೋದು ಬಹಳ ಪರಿಶ್ರಮದ ಕೆಲಸವಾಗಿದೆ. ನಾವು ಎಷ್ಟು ಬಯಸ್ತೇವೆ ಅಷ್ಟು ನೆನಪಿನಲ್ಲಿರಲು ಸಾಧ್ಯವಾಗೋದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಸತ್ಯತೆಯಿಂದ ಚಾರ್ಟ್ ಬರದೇ ಇದ್ರೆ ಬಹಳ ಬರೆದ್ರೆ ಬಹಳ ಲಾಭ ಆಗ್ತದೆ. ಸತ್ಯ ಚಾರ್ಟ್ ಇಟ್ರೆ ಬಹಳ ನಮ್ಗೆ ಲಾಭ ಇದೆ. ತಂದೆ ಮಕ್ಕಳಿಗೆ ಈ ಜ್ಞಾನ ಕೊಡ್ತಾ ಇದ್ದಾರೆ, ಮನ್ಮನಾಭವ್. ನೀವು ಅರ್ಥ ಸಹಿತ ಹೇಳ್ತೀರಿ. ನಿಮಗೆ ತಂದೆಯ ಪ್ರತಿಯೊಂದು ಮಾತನ್ನು ಯಥಾರ್ಥ ರೀತಿಯಲ್ಲಿ ಅರ್ಥ ಸಹಿತವಾಗಿ ತಂದೆ ತಿಳಿಸ್ತಿದ್ದಾರೆ. ಮಕ್ಕಳು ತಂದೆಯೊಂದಿಗೆ ಕೆಲವೊಂದು ಪ್ರಕಾರದ ಪ್ರಶ್ನೆ ಕೇಳ್ತಾರೆ. ಬಲೆ ತಂದೆಯ ಹೃದಯವನ್ನ ಗೆಲ್ಲಲು ಏನೇನೋ ಹೇಳ್ತಾರೆ. ಆದ್ರೆ ತಂದೆ ತಿಳಿಸ್ತಾರೆ, ಪತಿತರಿಂದ ಪಾವನರಾಗಿ ಮಾಡುವುದೇ ನನ್ನ ಕೆಲಸ ಆಗಿದೆ. ನೀವು ನನ್ನನ್ನು ಕರೆಯೋದು ಇದಕ್ಕಾಗಿ ಅಲ್ವಾ? ನೀವು ತಿಳ್ಕೊಂಡಿರಿ, ನಾವು ಆತ್ಮರು ಶರೀರ ಸಹಿತವಾಗಿ ಪಾವನರಾಗಿದ್ದೆವು. ಈಗ ಅದೇ ಆತ್ಮ ಶರೀರ ಸಹಿತ ಈಗ ಪತಿತ ಆಗಿದೆ. 84 ಜನ್ಮಗಳ ಲೆಕ್ಕ ಇದೆ ಅಲ್ವಾ? ನೀವೀಗ ತಿಳ್ಕೊಂಡಿರಿ, ಈಗ ಈ ಪ್ರಪಂಚ ಮುಳ್ಳುಗಳ ಕಾಡಾಗ್ಬಿಟ್ಟಿದೆ. ಈ ಲಕ್ಷ್ಮೀ ನಾರಾಯಣರಂತೂ ಹೂಗಳಲ್ವಾ? ಅವರ ಮುಂದೆ ಮುಳ್ಳಿನ ಸಮಾನರಾದವರು ಹೋಗಿ ಹೇಳ್ತಾರೆ, ನೀವು ಸರ್ವಗುಣ ಸಂಪನ್ನರು, ನಾವು ಪಾಪಿಗಳು ಕಪಟಿಗಳು ಅಂತ. ಎಲ್ಲದಕ್ಕಿಂತ ದೊಡ್ಡ ಮುಳ್ಳು ಕಾಮವಿಕಾರವಾಗಿದೆ. ಇದರ ಮೇಲೆ ವಿಜಯಿಗಳಾಗಿ ಜಗಜ್ಜೀತರಾಗಿ ಎಂದು ತಂದೆ ಹೇಳ್ತಾರೆ. ಭಗವಂತನು ಯಾವುದಾದರೊಂದು ರೂಪದಲ್ಲಿ ಬರಬೇಕಾಗಿದೆ, ಭಾಗೀರಥದಲ್ಲಿ ವಿರಾಜಮಾನರಾಗಿ ಬರಬೇಕಾಗಿದೆ ಎಂದು ಮನುಷ್ಯರು ಹೇಳ್ತಾರೆ. ಭಗವಂತನಂತೂ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡ್ಲಿಕ್ಕೆ ಬರಬೇಕಾಗಿದೆ. ಹೊಸ ಪ್ರಪಂಚಕ್ಕೆ ಸತೋಪ್ರಧಾನ, ಹಳೆಯ ಪ್ರಪಂಚಕ್ಕೆ ತಮೋಪ್ರಧಾನ ಎಂದು ಹೇಳ್ತಾರೆ. ಈಗ ಹಳೆಯ ಪ್ರಪಂಚ ಆಗಿದೆ ಅಂದಮೇಲೆ ಅವಶ್ಯವಾಗಿ ತಂದೆ ಬರಬೇಕಾಗಿದೆ. ತಂದೆಗೆ ರಚಯಿತನೆಂದು ಹೇಳಲಾಗ್ತದೆ. ನೀವು ಮಕ್ಕಳು ಎಷ್ಟು ಸಹಜವಾಗಿ ಇಲ್ಲಿ ಜ್ಞಾನ ಎಲ್ಲ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ ಅಂದಾಗ ಎಷ್ಟೊಂದು ಖುಷಿ ಇರಬೇಕು. ಬಾಕಿ ಯಾರ ಕರ್ಮ ಭೋಗದ ಲೆಕ್ಕಾಚಾರ ಇದೆಯೋ ಅದನ್ನ ಅವರು ಅನುಭವಿಸ್ಬೇಕಾಗ್ತದೆ. ಇದರಲ್ಲಿ ತಂದೆಯ ಆಶೀರ್ವಾದ ಮಾಡುವ ಮಾತಿಲ್ಲ. ಬಾಬಾ ನೀವು ಬಂದು ಆಸ್ತಿಯನ್ನು ಕೊಡಿ ಎಂದು ನನ್ನನ್ನು ಕರಿತೀರಿ. ತಂದೆಯಿಂದ ಯಾವ ಆಸ್ತಿಯನ್ನು ಪಡಿಲಿಕ್ಕೆ ಬಯಸ್ತೀರಿ? ಮುಕ್ತಿ, ಜೀವನ್ ಮುಕ್ತಿ, ಮುಕ್ತಿ ಜೀವನ ಮುಕ್ತಿ ದಾತ ಒಬ್ಬರೇ ಜ್ಞಾನಸಾಗರ ತಂದೆಯಾಗಿದ್ದಾರೆ. ಅದರಿಂದ ಅವರಿಗೆ ಜ್ಞಾನದಾತನೆಂತನೂ ಹೇಳಲಾಗ್ತದೆ. ಭಗವಂತನು ಜ್ಞಾನವನ್ನು ಕೊಟ್ಟಿದ್ರು, ಆದ್ರೆ ಯಾವಾಗ ಕೊಟ್ಟಿದ್ರು, ಯಾರು ಕೊಟ್ರೆಂದು ಯಾರಿಗೂ ತಿಳಿದಿಲ್ಲ. ಎಲ್ಲ ದ್ವಂದ್ವ ಗೊಂದಲ ಆಗಿದೆ. ಎಲ್ಲ ಇದರಲ್ಲೇ ಕನ್ಫ್ಯೂಷನ್ ಮಾಡಿದ್ದಾರೆ. ಯಾರಿಗೆ ಜ್ಞಾನವನ್ನು ಕೊಟ್ಟಿದ್ದಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. ಈಗ ಬ್ರಹ್ಮರವರು ಕುಳಿತಿದ್ದಾರೆ, ನಾನೇ ನಾರಾಯಣನಾಗ್ತೇನೆ, ನಂತರ 84 ಜನ್ಮಗಳನ್ನು ಪಡಿತೇನೆ. ಇವ್ರಿಗೆ ಬ್ರಹ್ಮ ಬಾಬು ಅವ್ರಿಗೆ ಅರ್ಥ ಆಗಿದೆ. ಇವರು ಎಲ್ಲರಿಗಿಂತ ಮುಂದೆ ಇದ್ದಾರೆ. ಇವರು ಅರ್ಥಾತ್ ಬ್ರಹ್ಮ ಬಾಬಾ ತಿಳಿಸ್ತಾರೆ, ಈ ಜ್ಞಾನದಿಂದ ನನ್ನ ಕಣ್ಣುಗಳೇ ತೆರೆಯಿತು. ನೀವು ಸಹ ಹೇಳ್ತೀರಿ ಜ್ಞಾನದಿಂದ ನಮ್ಮ ಕಣ್ಣು ತೆರೆಯಿತು ಅಂದ್ರೆ ಮೂರನೆಯ ನೇತ್ರ ತೆರೆಯಿತಲ್ವಾ? ನಮಗೆ ತಂದೆಯ ಸೃಷ್ಟಿ ಚಕ್ರದ ಸಂಪೂರ್ಣ ಜ್ಞಾನ ಸಿಕ್ಕಿದೆ ಅಂತ ನೀವೀಗ ತಿಳ್ಕೊಂಡಿರಿ. ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ನನ್ನ ಕಣ್ಣುಗಳು ಈಗ ತೆರೆದಿದೆ. ಎಷ್ಟು ಅದ್ಭುತ ಆಗಿದೆ, ಬುದ್ಧಿಯ ಕಣ್ಣು ತೆರೆದಿದೆ. ಮೊದಲು ನಾವು ಆತ್ಮಗಳಾಗಿದ್ದೇವೆ, ನಂತರ ನಾವು ನಮ್ಮನ್ನು ದೇಹ ಎಂದು ತಿಳ್ಕೊಂಡ್ವಿ. ಆತ್ಮ ಇದ್ವಿ ಪರಂಧಾಮದಲ್ಲಿ, ಇಲ್ಲಿ ಬಂದು ದೇಹಾಭಿಮಾನ ಬಂತು, ದೇಹ ಅಂತ ತಿಳ್ಕೊಂಡ್ರೆ ನಾವು ಒಂದು ಶರೀರ ಬಿಟ್ಟು ಇನ್ನೊಂದು ತೆಗೆದುಕೊಳ್ತೇವೆ ಎಂದು ಆತ್ಮನೇ ಹೇಳೋದು. ಆದ್ರೂ ಸಹ ನಾವು ತಮ್ಮನ್ನು ಆತ್ಮನೆಂದು ಮರೆತು ದೇಹಾಭಿಮಾನಿ ಆಗ್ಬಿಡ್ತೀರಿ. ಆದ್ರಿಂದ ಈಗ ನಿಮ್ಗೆ ಮೊಟ್ಟ ಮೊದಲಿಗೆ ಈ ಜ್ಞಾನ ಕೊಡ್ತೇನೆ ಅಂತಾರೆ ಬಾಬಾ. ತಮ್ಮನ್ನು ಆತ್ಮನೆಂದು ತಿಳ್ಕೊಳ್ಬೇಕು. ಒಳಗೆ ಇದನ್ನು ಚೆನ್ನಾಗಿ ತಿಳ್ಕೊಳ್ತಾ ಇರ್ರಿ, ಅರಿತಾ ಮನನ ಮಾಡ್ತಾ ಇರ್ರಿ. ನಾನು ಆತ್ಮನಾಗಿದ್ದೇನೆ, ಆತ್ಮನೆಂದು ತಿಳ್ಕೊಳ್ದೆ ಇರೋ ಕಾರಣ ತಂದೆಯನ್ನು ಮರ್ತೋಗಿರಿ. ನೀವು ಅನುಭವ ಮಾಡ್ತಿದ್ದೀರಿ. ಅವಶ್ಯವಾಗಿ ನಾವು ಪದೇ ಪದೇ ದೇಹಾಭಿಮಾನದಲ್ಲಿ ಮರ್ತೋಗ್ತೀರಿ. ಯಾಕೆ ಅಂದ್ರೆ ಪದೇ ಪದೇ ದೇಹಾಭಿಮಾನದಲ್ಲಿ ಬಂದ್ಬಿಡ್ತೀರಿ. ಅದಕ್ಕೆ ಪರಿಶ್ರಮ ಪಡಬೇಕಾಗಿದೆ. ಇಲ್ಲಿ ಕುತ್ಕೊಂಡಾಗ್ಲೂ ಸಹ ಆತ್ಮಾಭಿಮಾನಿಯಾಗಿ ಕುತ್ಕೊಳ್ಳಿ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ ರಾಜ್ಯ ಭಾಗ್ಯ ಕೊಡಲು ಬಂದಿದ್ದೇನೆ. ಅರ್ಧ ಕಲ್ಪ ನೀವು ನನ್ನನ್ನು ನೆನಪು ಮಾಡಿರಿ. ಯಾವುದೇ ಮಾತು ಬಂದಾಗ ಅಯ್ಯೋ ರಾಮ ಎಂದು ಹೇಳ್ತಾರೆ. ಆದ್ರೆ ಈಶ್ವರ ಅಥವಾ ರಾಮ ಯಾರೆಂದು ಯಾರಿಗೆ ಗೊತ್ತಿಲ್ಲ. ನೀವು ಸಿದ್ಧ ಮಾಡಬೇಕಾಗಿದೆ. ಜ್ಞಾನಸಾಗರ, ಪತೀತ ಪಾವನ, ಸರ್ವರ ಸದ್ಗತಿದಾತ, ತ್ರಿಮೂರ್ತಿ, ಪರಂಪಿತ ಪರಮಾತ್ಮ ಶಿವನಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರ ಜನ್ಮವು ಒಟ್ಟಿಗೆ ಆಗ್ತದೆ. ಕೇವಲ ಶಿವ ಜಯಂತಿ ಅಲ್ಲ, ಆದರೆ ತ್ರಿಮೂರ್ತಿ ಶಿವ ಜಯಂತಿ ಆಗಿದೆ. ಅವಶ್ಯವಾಗಿ ಯಾವಾಗ ಶಿವ ಜಯಂತಿ ಆಗುತ್ತದೆ ಆಗ ಬ್ರಹ್ಮನ ಜಯಂತಿಯೂ ಆಗ್ತದೆ. ಶಿವನ ಶಿವ ಜಯಂತಿ ಆಚರಿಸ್ತಾರೆ. ಆದ್ರೆ ಬ್ರಹ್ಮರವರೇನು ಮಾಡಿದ್ರು? ಲೌಕಿಕ, ಪಾರಲೌಕಿಕ ಮತ್ತು ಅಲೌಕಿಕ ತಂದೆಯಾಗಿದ್ದಾರೆ. ಇಲ್ಲಿ ಮೂರು ಜನ: ಲೌಕಿಕ ಶರೀರ ತಂದೆ, ಪಾರಲೌಕಿಕ ಶಿವಬಾಬಾ, ಅಲೌಕಿಕ ಬ್ರಹ್ಮ. ಮೂರು ಜನ ತಂದೆ ಇದ್ದಾರೆ. ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ತಂದೆ ಹೇಳ್ತಾರೆ, ಹೊಸ ಪ್ರಪಂಚಕ್ಕಾಗಿ ಹೊಸ ಜ್ಞಾನ ಈಗ ನಿಮ್ಗೆ ಸಿಗ್ತಾ ಇದೆ, ನಂತರ ಪ್ರಾಯಲೋಪ ಆಗ್ತದೆ. ಯಾರಿಗೆ ತಂದೆ ರಚಯಿತ ಮತ್ತು ರಚನೆಯ ಜ್ಞಾನ ಇಲ್ವೋ ಅವರು ಅಜ್ಞಾನಿಗಳಾಗಿದ್ದಾರಲ್ವ. ಜ್ಞಾನದಿಂದ ಹಗಲು, ಭಕ್ತಿಯಿಂದ ರಾತ್ರಿ. ಶಿವರಾತ್ರಿ ಅರ್ಥ ತಿಳ್ಕೊಂಡಿಲ್ಲ, ಅದರಿಂದ ಶಿವ ಜಯಂತಿ ಮೊದಲಿನ ಕಾಲದಲ್ಲಿ ಹಾಲಿಡೇ ರಜಾ ಕೊಡ್ತಿದ್ದಿಲ್ಲ. ಬಾಬಾ ಹೇಳ್ತಾರೆ ಶಿವ ಜಯಂತಿಗೆ ರಜೆ ಇಲ್ಲ. ನೀವೀಗ ತಿಳ್ಕೊಂಡಿರಿ, ತಂದೆ ಎಲ್ಲರ ಜ್ಯೋತಿ ಬೆಳಗಿಸ್ಲಿಕ್ಕೆ ಬಂದರೆ. ಶಿವ ಜಯಂತಿ ಅಂದು ವಿದ್ಯುತ್ ದೀಪಗಳು ಬೆಳಗಿಸಿದ್ರೆ ಇವ್ರಿಗೆ ಯಾವುದೋ ವಿಶೇಷವಾದ ದಿನ ಅಂತ ಗೊತ್ತಾಗ್ತದೆ. ಆದ್ರೆ ನೀವು ಅರ್ಥ ಸಹಿತವಾಗಿ ದೀಪ ಬೆಳಗಿಸ್ತೀರಿ, ಅವ್ರಿಗಿದು ಗೊತ್ತಿಲ್ಲ. ನೀವು ಭಾಷಣದಲ್ಲಿ ಪೂರ್ಣ ಅರ್ಥ ಮಾಡಿಕೊಳ್ಳೋದಿಲ್ಲ. ಈಗ ಇಡೀ ವಿಶ್ವದ ಮೇಲೆ ರಾವಣ ರಾಜ್ಯ ಇದೆ. ಇಲ್ಲಂತೂ ಮನುಷ್ಯರೆಷ್ಟು ದುಃಖಿಯಾಗಿದ್ದಾರೆ. ರಿದ್ಧಿ ಸಿದ್ಧಿಯವರು ಸಹ ಎಷ್ಟು ತೊಂದರೆ ಕೊಡ್ತಾರೆ. ಇವರಲ್ಲಿ ಪ್ರೇತಾತ್ಮವಿದೆ ಎಂದು ಪತ್ರಿಕೆಗಳಲ್ಲೂ ಬರುತ್ತದೆ. ಬಹಳ ದುಃಖ ಕೊಡ್ತಾರೆ. ತಂದೆ ತಿಳಿಸ್ತಾರೆ, ಈ ಮಾತುಗಳೊಂದಿಗೆ ನಿಮ್ಗೆ ಸಂಬಂಧ ಇಲ್ಲ, ಇವೆಲ್ಲ ಕನೆಕ್ಷನ್ ಇಲ್ಲ, ಅದರಲ್ಲಿ ಡೀಪ್ ಹೋಗ್ಬೇಡಿ. ನೇರವಾದ ಮಾತು ಬಾಬಾ ತಿಳಿಸ್ತಾರೆ, ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡಿದ್ರೆ ಪಾವನ ಆಗ್ತೀರಿ, ನಿಮ್ಮ ಎಲ್ಲ ದುಃಖಗಳು ದೂರ ಆಗ್ತದೆ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಹೋಗಿ ಪುನಃ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಮೊದಲನೇದು, ಯಥಾರ್ಥ ರೀತಿಯಲ್ಲಿ ತಂದೆಯನ್ನು ನೆನಪು ಮಾಡುವ ಹಾಗೂ ಆತ್ಮ ಅಭಿಮಾನಿಯಾಗುವ ಪರಿಶ್ರಮ ಮಾಡಬೇಕು. ಸತ್ಯತೆಯಿಂದ ತಮ್ಮ ಚಾರ್ಟ್ ಇಡಬೇಕು. ಇದರಲ್ಲಿ ಬಹಳ ಬಹಳ ಲಾಭ ಇದೆ. ಎರಡನೇದು, ಎಲ್ಲದಕ್ಕಿಂತ ಹೆಚ್ಚು ದುಃಖ ಕೊಡುವಂತ ಮುಳ್ಳು ಕಾಮವಿಕಾರವಾಗಿದೆ. ಯೋಗ ಬಲದಿಂದ ಇದರ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡು ಪತಿತರಿಂದ ಪಾವನರಾಗಬೇಕು. ಇನ್ಯಾವುದೇ ಮಾತುಗಳೊಂದಿಗೆ ತಮ್ಮ ಸಂಬಂಧ ಇರಬಾರದು. ವರದಾನ ಆಗಿದೆ, ವ್ಯವಹಾರಿಕ ಜೀವನದ ಮೂಲಕ ಪರಮಾತ್ಮ ಜ್ಞಾನದ ಪುರಾವೆಯನ್ನ ಕೊಡುವಂತ ಧರ್ಮಯುದ್ಧದಲ್ಲಿ ವಿಜಯಿ ಆಗಿರಿ. ಈಗ ಧರ್ಮಯುದ್ಧದ ಸ್ಟೇಜ್ ವೇದಿಕೆ ಮೇಲೆ ಬರಬೇಕಾಗಿದೆ. ಈ ಧರ್ಮಯುದ್ಧದಲ್ಲಿ ವಿಜಯಿಯಾಗುವ ಸಾಧನವಾಗಿದೆ ತಮ್ಮ ವ್ಯವಹಾರಿಕ ಜೀವನ. ಏಕೆಂದ್ರೆ ಪರಮಾತ್ಮ ಜ್ಞಾನದ ಒಂದು ಬೇಸ್ ಪುರಾವೆನೇ ವ್ಯವಹಾರಿಕ ಜೀವನ ಆಗಿದೆ. ನಿಮ್ಮ ಮೂರ್ತಿಯಿಂದ ಜ್ಞಾನ ಅಂದ್ರೆ ಮುಖದಿಂದ, ನಿಮ್ಮ ಪರ್ಸನಾಲಿಟಿಯಿಂದ ಜ್ಞಾನ ಗುಣ ವ್ಯವಹಾರಿಕವಾಗಿ ಕಂಡು ಬರಬೇಕು. ಏಕೆಂದ್ರೆ ಇತ್ತೀಚೆಗೆ ಚರ್ಚೆ ಮಾಡೋದ್ರಿಂದ ತಮ್ಮ ತಮ್ಮ ಮೂರ್ತಿಯನ್ನು ಸಿದ್ಧ ಮಾಡಲು ಸಾಧ್ಯವಿಲ್ಲ. ಜ್ಞಾನ ಡಿಸ್ಕಸ್ ಮಾಡಿದ್ರೆ, ವಾದ ಮಾಡಿದ್ರೆ ನಮ್ಮ ಪರ್ಸನಾಲಿಟಿ ಸಿದ್ಧ ಆಗಲ್ಲ. ಆದ್ರೆ ತಮ್ಮ ವ್ಯವಹಾರಿಕ ಧಾರಣಾ ಮೂರ್ತಿಯಿಂದ ಒಂದು ಸೆಕೆಂಡಲ್ಲಿ ಯಾರನ್ನಾದರೂ ಶಾಂತ ಮಾಡಬಹುದು. ಶ್ಲೋಗನ: ಆತ್ಮವನ್ನು ಉಜ್ವಲವನ್ನಾಗಿ ಮಾಡಲು ಪರಮಾತ್ಮ ಸ್ಮೃತಿಯಿಂದ ಮನಸ್ಸಿನ ಗೊಂದಲವನ್ನ ಸಮಾಪ್ತಿ ಮಾಡಿ. ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯಗಳು. ಈಶ್ವರೀಯ ಜ್ಞಾನ ಸರ್ವ ಮನುಷ್ಯಾತ್ಮರಿಗಾಗಿ. ಮೊಟ್ಟ ಮೊದಲು ನಿಮ್ಮನ್ನು ಒಂದು ಮುಖ್ಯ ಜ್ಯೋತಿರ್ಬಿಂದು ಎಂದು ಅವಶ್ಯವಾಗಿ ಬುದ್ಧಿಯಲ್ಲಿಟ್ಕೊಳ್ಬೇಕು. ಹೇಗೆ ಈ ಮನುಷ್ಯ ಸೃಷ್ಟಿ ವೃಕ್ಷ ಬೀಜರೂಪ ಪರಮಾತ್ಮ ಆಗಿದ್ದಾರೆ ಅಂದ್ರೆ ಆ ಪರಮಾತ್ಮನಿಂದ ಏನೆಲ್ಲ ಜ್ಞಾನ ಪ್ರಾಪ್ತಿ ಆಗ್ತದೆ ಅದೆಲ್ಲ ಮನುಷ್ಯರಿಗೆ ಅವಶ್ಯ ಇದೆ. ಎಲ್ಲ ಧರ್ಮದವರಿಗೂ ಈ ಜ್ಞಾನ ಪಡೆಯುವ ಅಧಿಕಾರ ಇದೆ. ಬಲೆ ಪ್ರತಿಯೊಂದು ಧರ್ಮದ ಜ್ಞಾನ ತಮ್ಮ ತಮ್ಮದೇ ಆಗಿದೆ. ಪ್ರತಿಯೊಬ್ಬರ ಶಾಸ್ತ್ರ ತಮ್ಮ ತಮ್ಮದೇ ಆಗಿದೆ. ಪ್ರತಿಯೊಬ್ಬರ ಮತ ತಮ್ಮ ತಮ್ಮದೇ ಆಗಿದೆ. ಪ್ರತಿಯೊಬ್ಬರ ಸಂಸ್ಕಾರವೂ ತಮ್ಮ ತಮ್ಮದೇ ಆಗಿದೆ. ಆದ್ರೆ ಈ ಜ್ಞಾನ ಎಲ್ಲರಿಗಾಗಿಯೂ ಇದೆ. ಬಲೆ ಅವರು ಈ ಜ್ಞಾನ ತಿಳ್ಕೊಳ್ದೆ ಹೋದ್ರೂ ತಮ್ಮ ಮನೆತನದಲ್ಲಿ ನಮ್ಮ ಮನೆತನದಲ್ಲಿ ಅಂದ್ರೆ ದೈವಿ ಮನೆತನದಲ್ಲಿ ಬರ್ದೇ ಹೋದ್ರು ಅವರು ಸರ್ವರ ತಂದೆ ಆಗಿರೋ ಕಾರಣ ಅವರ ಜೊತೆ ಯೋಗ ಜೋಡಿಸೋದ್ರಿಂದ ಅವಶ್ಯವಾಗಿ ನಂತರ ಪವಿತ್ರರಾಗ್ತಾರೆ. ಈ ಪವಿತ್ರತೆಯ ಕಾರಣ ತಮ್ಮದೇ ಸೆಕ್ಷನ್ನಲ್ಲಿ ಪದವಿಯನ್ನ ಅವಶ್ಯವಾಗಿ ಪಡೆಯೋರು ಅಂದ್ರೆ ಅವರ ಧರ್ಮದಲ್ಲಿ. ಏಕೆಂದ್ರೆ ಯೋಗವನ್ನಂತೂ ಎಲ್ಲಾ ಮನುಷ್ಯರು ಒಪ್ಪುತ್ತಾರೆ. ಬಹಳ ಮನುಷ್ಯರು ಈ ರೀತಿ ಹೇಳ್ತಾರೆ, ನಮಗೂ ಸಹ ಮುಕ್ತಿ ಬೇಕು, ಆದ್ರೆ ಶಿಕ್ಷೆಯಿಂದ ಬಿಡಿಸ್ಕೊಂಡು ಮುಕ್ತರಾಗುವ ಶಕ್ತಿಯು ಈ ಯೋಗದ ಮೂಲಕವೇ ಸಿಗಲು ಸಾಧ್ಯ. ಬಾಬಾ ಹೇಳ್ತಾರೆ, ಮಮ್ಮರವರ ಮತ್ತೊಂದು ಮಹಾವಾಕ್ಯ ಆಗಿದೆ, ಅಜಪಾ ಜಪ್ ನಿರಂತರ ಸ್ಮೃತಿ ಅರ್ಥಾತ್ ನಿರಂತರ ಈಶ್ವರನ ನೆನಪು. ಏನು ಹೇಳಿಕೆ ಮಾತಿದೆ, ಶ್ವಾಸ ಶ್ವಾಸದಲ್ಲಿ ಅಜಪಾ ಜಪ್ ನಿರಂತರ ಸ್ಮೃತಿ ಇರ್ಲಿ. ಇದರ ಯಥಾರ್ಥ ಅರ್ಥ ಏನು? ಯಾವಾಗ ನಾವು ಹೇಳ್ತೇವೆ ಅಜಪಾ ಜಪ್ ಅಂದಾಗ ಇದರ ಯಥಾರ್ಥ ಅರ್ಥ ಆಗಿದೆ, ಜಪವಿಲ್ಲದೆ ಪ್ರತಿಯೊಂದು ಶ್ವಾಸದಲ್ಲಿ ತಮ್ಮ ಬುದ್ಧಿಯೋಗ ತಮ್ಮ ಪರಂಪಿತ ಪರಮಾತ್ಮ ಜೊತೆ ನಿರಂತರ ಲಗನ್ ಮತ್ತು ಈಶ್ವರಿಯ ನೆನಪು ಪ್ರತಿಯೊಂದು ಶ್ವಾಸದಲ್ಲಿ ಸ್ಥಿರ ಆಗಿ ನಡೀತಾ ಇರ್ತದೆ. ಈ ನಿರಂತರ ಈಶ್ವರಿಯ ನೆನಪಿಗೆ ಅಜಪಾಜಪ್ ಎಂದು ಹೇಳೋದು. ಬಾಕಿ ಯಾರಾದ್ರೂ ಬಾಯಿಂದ ಜಪಿಸೋದು ಅರ್ಥಾತ್ ರಾಮ ರಾಮ ಅಂತ ಹೇಳೋದು, ಒಳಗ್ ಯಾವುದೇ ಮಂತ್ರ ಉಚ್ಚಾರಣೆ ಮಾಡೋದು, ಇದೆಲ್ಲ ನಿರಂತರ ನಡೆಯೋದಿಲ್ಲ. ಮನುಷ್ಯರು ತಿಳ್ಕೊಂಡರೆ ನಾವು ಮುಖದಿಂದ ಯಾವುದೇ ಮಂತ್ರ ಉಚ್ಚಾರಣೆ ಮಾಡೋದಿಲ್ಲ, ಆದ್ರೆ ಹೃದಯದಿಂದ ಉಚ್ಚಾರಣೆ ಮಾಡ್ತೇವೆ. ಇದಾಗಿದೆ ತಮ್ಮ ಅಜಪಾಜಪ ಅಂತ. ಆದ್ರೆ ಇದಂತೂ ಸಹಜ ಒಂದು ವಿಚಾರದ ಮಾತಾಗಿದೆ. ಎಲ್ಲಿ ತಮ್ಮ ಶಬ್ದವೇ ಅಜಪಾಜಪ ಆಗಿದೆ. ಯಾವುದನ್ನು ಜಪಿಸುವ ಅವಶ್ಯಕತೆ ಸಹ ಇಲ್ಲ. ಕುಳಿತ ಆಂತರಿಕವಾಗಿ ಯಾವುದಾದ್ರೂ ಮೂರ್ತಿಯ ಧ್ಯಾನ ಸಹ ಮಾಡೋದಲ್ಲ ಅಥವಾ ಯಾವುದೇ ಸ್ಮರಣೆ ಮಾಡೋದಲ್ಲ. ಏಕೆಂದ್ರೆ ಅದು ಸಹ ನಿರಂತರ ತಿನ್ನುತ್ತಾ ಕುಡಿತಾ ಸ್ಮರಣೆಯಲ್ಲಿರಲು ಸಾಧ್ಯ ಇಲ್ಲ. ಆದ್ರೆ ನಾವು ಏನು ಈಶ್ವರನ ನೆನಪನ್ನು ಮಾಡ್ತೇವೆ ಅದು ನಿರಂತರ ನಡೆಯಲು ಸಾಧ್ಯ. ಏಕೆಂದ್ರೆ ಇದು ಬಹಳ ಸಹಜ ಇದೆ. ಈಗ ತಿಳಿದಿದ್ದೀರಿ, ಒಂದು ಮಗು ತಮ್ಮ ತಂದೆಯನ್ನು ನೆನಪು ಮಾಡ್ತದೆ. ಆಗ ಅದೇ ಸಮಯದಲ್ಲಿ ತಂದೆ ಫೋಟೋ ಎದುರಿಗೆ ತರೋ ಅವಶ್ಯಕತೆ ಇಲ್ಲ. ಆದ್ರೆ ಮನಸ ವಾಚ ಕರ್ಮಣ ತಂದೆ ಒಂದು ಪೂರ್ತಿ ಹುದ್ದೆ, ಅವರ ಆಕ್ಟಿವಿಟಿ, ಕರ್ಮ, ಗುಣ ಸಹಿತ ಎಲ್ಲ ನೆನಪು ಬರ್ತದಲ್ವಾ? ಅದು ನೆನಪಿಗೆ ಬಂದ ತಕ್ಷಣ ಮಕ್ಕಳ ಕ್ರಿಯೆ ಸಹ ಅದರಂತೆ ನಡೀತದೆ. ಅದಕ್ಕೆ ಸನ್ ಶೋಸ್ ಫಾದರ್ ಅಂತ ಹೇಳೋದು. ಹಾಗೆ ತಮ್ಮ ನೆನಪು ಹಾಗೂ ಅನ್ಯ ಎಲ್ಲರ ನೆನಪುಗಳು ಹೃದಯದೊಳಗಿಂದ ಅಳಿಸಿ ಹಾಕಿ ಅವರೊಬ್ಬರದೇ ಅರ್ಥ ಶಿವಬಾಬಾವರೊಬ್ಬರದೇ ವಾಸ್ತವಿಕ ಪಾರಲೌಕಿಕ ಪರಂಪಿತ ಪರಮಾತ್ಮನ ನೆನಪಲ್ಲಿರ್ಬೇಕು. ಇದರಲ್ಲಿ ಏಳುತ್ತಾ ಕೂಡ್ತಾ ತಿಂತಾ ಕುಡೀತಾ ನಿರಂತರ ನೆನಪಿನಲ್ಲಿ ನಡೆಯಲು ಸಾಧ್ಯ. ಆ ನೆನಪಿನಿಂದ ಕರ್ಮಾತೀತರಾಗ್ತೀರಿ. ಆದ್ದರಿಂದ ಈ ಸ್ವಾಭಾವಿಕ ನೆನಪನ್ನೇ ಅಜಪಾಜಪೆಂದು ಹೇಳಿದ್ದಾರೆ. ಒಳ್ಳೇದು. ಓಂ ಶಾಂತಿ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಅಭ್ಯಾಸದ ಪ್ರಯೋಗಶಾಲೆಯಲ್ಲಿ ಕುಳಿತು ಯೋಗದ ಪ್ರಯೋಗ ಮಾಡಿದಾಗ ಒಬ್ಬ ತಂದೆಯ ಆಸರೆ ಮತ್ತು ಮಾಯೆಯ ಅನೇಕ ಪ್ರಕಾರ ವಿಘ್ನಗಳಿಂದ ದೂರದ ಅನುಭವ ಮಾಡುವಿರಿ. ಈಗ ಜ್ಞಾನಸಾಗರ, ಗುಣಗಳ ಸಾಗರ, ಶಕ್ತಿಗಳ ಸಾಗರ ಮೇಲೆ ಮೇಲೆಯ ಅಲೆಗಳಲ್ಲಿ ತೇಲಾಡ್ತಿದ್ರಿ. ಅದಕ್ಕಾಗಿ ಅಲ್ಪಕಾಲದ ತಾಜಾತನ ಅನುಭವ ಮಾಡ್ತಿದ್ರಿ. ಆದ್ರೆ ಈಗ ಸಾಗರನ ಆಳದಲ್ಲಿ ಹೋಗ್ತಾ ಇದ್ದಾಗ ಅನೇಕ ಪ್ರಕಾರದ ವಿಚಿತ್ರ ಅನುಭವ ಮಾಡಿ ರತ್ನಗಳ ಪ್ರಾಪ್ತಿ ಮಾಡ್ಕೊಳ್ತೀರಿ. ಓಂ ಶಾಂತಿ.